ಹಾಯ್ ಫ್ರೆಂಡ್ಸ್, ಬೆಳಿಗ್ಗೆ ಬೇಗನೆ ಎದ್ದು ಬ್ರೇಕ್ಫಾಸ್ಟ್ ಮಾಡಿಕೊಂಡು ಬೆಂಗಳೂರಿನಲ್ಲಿರೋ ಒಂದು ರೇರೆಸ್ಟ್ ಆ್ಯಂಡ್ ಪವರ್ಫುಲ್ ಟೆಂಪಲ್ಗೆ ಹೋಗೋಣ ಅಂತ ರೆಡಿ ಆಗಿಬಿಟ್ಟು ಹೊರಡ್ತಾ ಇದೀವಿ. ಬೆಂಗಳೂರಲ್ಲಿರೋ ಟ್ರಾಫಿಕಲ್ಲಿ ಎಷ್ಟು ಬೇಗ ಹೊರಟ್ರು ಲೇಟ್ ಆಯಿತು.
Lion.
Lion ಇರುತ್ತೆ ಅಲ್ಲಿ.
Ah, Gorilla, Gorilla, monkey.
Yes, ready for forest. ಹೋಗ್ತಾ ದಾರಿನಲ್ಲಿ ಹೊಸದಾಗಿ ಓಪನ್ ಆಗಿರೋ ಒಂದು ಏರೋಪ್ಲೇನ್ ರೆಸ್ಟೋರೆಂಟ್ ಸಿಗುತ್ತೆ. ಇದುವರೆಗೂ ಯಾರು ಹೋಗಿಲ್ಲ ಅಂದ್ರೆ ಒಮ್ಮೆ ಹೋಗಿ ಟ್ರೈ ಮಾಡಿ, ಚೆನ್ನಾಗಿದೆ. Hundred rupees per head charge ಮಾಡ್ತಾರೆ ಎಂಟ್ರಿ ಫೀಸು. ಊಟ ಕೂಡ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ.
Govinda, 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 Govinda.
ದೂರದಲ್ಲಿ ಕಾಣಿಸ್ತಿರೋ ಚಂಪಕಧಾಮ ದೇವಸ್ಥಾನನ ನೋಡಿ ನನ್ನ ಮಗ ಕಾರ್ನಲ್ಲೇ ಗೋವಿಂದ ಅಂತ ಕಿರ್ಚ್ಕೊಳ್ತಾ ಇದ್ದಾನೆ.
Govinda, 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 Govinda.
ನಾವು ಹೋಗ್ತಾ ಇರೋ ದೇವಸ್ಥಾನಕ್ಕೆ ಟೈಮ್ ಆಗುತ್ತೆ ಅಂತ ಹೇಳಿ ಚಂಪಕಧಾಮ ದೇವಸ್ಥಾನಕ್ಕೆ ನಾವು ಹೋಗ್ಲಿಕ್ಕಾಗಲಿಲ್ಲ. ಹಾಗೆ ಮುಂದೆ ಹೋದ್ವಿ ನಾವು. ಹೋಗ್ತಾ ದಾರಿನಲ್ಲಿ ಇದೊಂದು ಆ್ಯಡ್ ಎಲ್ಲಾ ಕಡೆ ಹಾಕಿದ್ರು, ಹಕ್ಕಿ ಪಿಕ್ಕಿ ಹೇರ್ ಆಯಿಲ್ ಅಂತ ಹೇಳ್ಬಿಟ್ಟು. ಎಷ್ಟು ಪ್ರಮೋಷನ್ ಆಗ್ತಿತ್ತು ಅಂದ್ರೆ ಇದು ಒರಿಜಿನಲ್ ಡೂಪ್ಲಿಕೇಟ್ ಗೊತ್ತಾಗ್ತಾ ಇರಲಿಲ್ಲ. ಇವಾಗ ಎಲ್ರಿಗೂ ಹೇರ್ ಫಾಲ್ ಸಾಮಾನ್ಯ ಆಗಿರೋದ್ರಿಂದ ಕಾಮನ್ ಆಗಿ ಎಲ್ಲರೂ ತಗೊಂಡೇ ತಗೊಳ್ತಾರೆ ಅಂದ್ಬಿಟ್ಟು ಪ್ರಮೋಷನ್ ಜಾಸ್ತಿನೇ ಆಗಿತ್ತು. ಹಾಗೆ ಬನ್ನೇರುಘಟ್ಟ ಪಾರ್ಕಿಂದ ನಾವು ಮುಂದೆ ಹೋದ್ರೆ ಅಂತೂ ಕೊನೆಗೂ ನಾವು ಬರಬೇಕಾಗಿರೋ ಟೆಂಪಲ್ ಸಿಕ್ತು. ಈ ಟೆಂಪಲ್ ಹೆಸರು ಬಂದು ಕಾಟು ಶ್ಯಾಮ್ ಟೆಂಪಲ್ ಅಂತ ಹೇಳ್ಬಿಟ್ಟು ತುಂಬಾನೇ ಪವರ್ಫುಲ್ ಇರುವಂಥ ಟೆಂಪಲ್. ಜೀವನದಲ್ಲಿ ಸೋತ್ ಹೋಗಿರೋ ಪಕ್ಷ ನಾನು ವಹಿಸ್ಕೊಳ್ತೀನಿ ಅಂತ ಹೇಳಿರುವಂಥ ದೇವರಿದು. ಯಾರ್ದಪ್ಪ ಈ ದೇವಸ್ಥಾನ ಅಂತ ಹೇಳಿದ್ರೆ ಅದು ಮತ್ತೆ ಯಾರು ಅಲ್ಲ, ಬಾರ್ಬರಿಕ್ ಅಂತ ಹೇಳಿ ನೀವೆಲ್ಲರೂ ಹೆಸರು ಕೇಳಿರ್ಬೋದು. ಕೇಳಿಲ್ಲ ಅಂತ ಹೇಳಿದ್ರೆ ಭೀಮಪುತ್ರ ಘಟೋತ್ಕಜ, ಘಟೋತ್ಕಜನ ಪುತ್ರನೇ ಈ ಬಾರ್ಬರಿಕು. ಅಂದ್ರೆ ಕಾಟು ಶ್ಯಾಮ್ ಅಂತ ಹೇಳಿ ಯಾಕೆ ಹೇಳ್ತಾರೆ ಅಂತ ಹೇಳಿದ್ರೆ, ಬಾರ್ಬರಿಕ್ ಮಾಡಿರುವಂತಹ ತ್ಯಾಗದಿಂದನೇ ಸ್ವತಃ ಶ್ರೀಕೃಷ್ಣ ಪರಮಾತ್ಮ ಕಲಿಯುಗದಲ್ಲಿ ನಾನು ವಹಿಸಿರುವಂತಹ ಹೆಸರಿಂದ ನೀನು ಗುರುತಿಸ್ಕೋಬೇಕು ಅಂತ ಹೇಳಿ ಕೊಟ್ಟಿರುವಂತಹ ಹೆಸರಿದು. ಅಮ್ಮ ಬರ್ದಿರೋ ಹಣೆ ಬರಹನ ಬದಲಾಯಿಸೋಕ್ಕೆ ಶಕ್ತಿ ಇರುವಂಥ ಒಂದೇ ಒಂದು ದೇವರು ಅಂದರೆ ಈ ದೇವರೇನೆ. ದೇವಸ್ಥಾನದ ಕಂಪ್ಲೀಟ್ ಹಿಸ್ಟ್ರಿಯನ್ನು ನಾನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಡೀಟೇಲ್ ಆಗಿ ಹೇಳಿರ್ತೀನಿ. ಸಾಧ್ಯ ಆದರೆ ಒಮ್ಮೆ ಹೋಗಿ ನೋಡ್ಕೊಂಡು ಬನ್ನಿ. ಉಮಾಪನ ಸನ್ನಿಧಾನದಲ್ಲಿ ಒಂದು ಪುಟ್ಟ ಪಕ್ಷಿ ಎಷ್ಟು ಕ್ಯೂಟ್ ಆಗಿ ಒಳಗಡೆ ಬಂದು ಇತ್ತು ಅಂದ್ರೆ ಅದನ್ನ ನೋಡ್ಲಿಕ್ಕೆ ಅಷ್ಟು ಬ್ಯೂಟಿಫುಲ್ ಆಗಿತ್ತು. ಹೋಗಿದ್ದ ಟೈಮ್ನಲ್ಲಿ ಸರಿಯಾಗಿ ಭಜನೆ ನಡೀತಾ ಇತ್ತು. ಇದೇ ಮೂಲ ದೇವರು. ಪೂಜೆ ಆದ್ಮೇಲೆ ಎಲ್ರಿಗೂ ನವಿಲ್ಗರಿಯಿಂದ ಆಶೀರ್ವಾದ ಮಾಡ್ತಾರೆ. ಈ ದೇವರಿಗೆ ಬರೀ ತಲೆ ಭಾಗ ಅಷ್ಟೇ ಇರೋದು. ಹಾಗೆ ಅಲ್ಲಿ ನನ್ನ ಮಗನಿಗೂ ಆಶೀರ್ವಾದ ಮಾಡಿಸ್ಕೊಂಡು ಮುಂದೆ ಹೋದ್ವಿ. ಅಲ್ಲಿ ರಾಮ, ಸೀತಾ, ಲಕ್ಷ್ಮಣ, ಹನುಮಂತಾರ್ದು ಬ್ಯೂಟಿಫುಲ್ ಆಗಿರೋ ಸ್ಟ್ಯಾಚು ಇತ್ತು. ಅಲ್ಲಿ ಕೊಟ್ಟ ಪ್ರಸಾದನ ತಗೊಂಡು ನಾವು ಅಲ್ಲೇ ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ. ಎಷ್ಟು ಪ್ರಶಾಂತವಾಗಿ ಚೆನ್ನಾಗಿತ್ತು ಅಂದ್ರೆ ಅಲ್ಲಿ ಪಿನ್ ಡ್ರಾಪ್ ಸೈಲೆಂಟ್ ಇತ್ತು, ಯಾರೂ ಜಾಸ್ತಿ ಮಾತಾಡ್ತಾ ಇರಲಿಲ್ಲ. ಹಾಗೆ ಅಲ್ಲಿ ಇರುವಂಥ ಶಿವಲಿಂಗಕ್ಕೆ ನಮ್ಮ ಕೈಯಿಂದ ನಾವೇನೆ ಅಭಿಷೇಕ ಮಾಡ್ಲಿಕ್ಕೆ ಅಲ್ಲಿ ನೀರಿಟ್ಟಿರ್ತಾರೆ. ನನ್ನ ಮಗನೂ ಕೂಡ ಲಿಂಗಕ್ಕೆ ಮತ್ತೆ ನಂದಿಗೆ ಅಭಿಷೇಕ ಮಾಡಿ ಅಲ್ಲಿರುವಂತಹ ಹನುಮಂತನಿಗೆ ನಮಸ್ಕಾರ ಮಾಡಿ ಸಿಂಧೂರ ಮತ್ತೆ ಕಲ್ಸಕ್ಕರೆ ಪ್ರಸಾದನ ತಗೊಂಡ್ ಬಂದ್ವಿ. ಈ ಪ್ರಸಾದ ಅಂತ ಕೇಳಿದ್ರೆ ಈ ತರದೊಂದು ಫ್ಲಾಗ್ ಕೊಡ್ತಾರೆ. ಇದನ್ನ ನಾವು ಮನೆ ಅಥವಾ ಕೆಲಸ ಮಾಡುವಂತ ಜಾಗದಲ್ಲಿ ಹಾಕೊಂಡ್ರೆ ಸ್ವತಃ ಕಾಟು ಶ್ಯಾಮು ನಮ್ಮ ಜೊತೆನಲ್ಲಿದ್ದಾನೆ ಅನ್ನೋ ನಂಬಿಕೆ ಇರುತ್ತೆ. ದೇವ್ರು ಹೇಳೋದೊಂದೇ, ಹಾರೋಂ ಕಾ ಸಹಾರಾ ಶ್ಯಾಮ್ ಹಮಾರ.